ಕರ್ನಾಟಕ ರಾಜ್ಯ ಸಮಿತಿ ಪಕ್ಷ ಕುಣಿಗಲ್ ತಾಲೂಕು ಘಟಕದಿಂದ. ನೀವು ನೋಡಿ, ಇದು ಹೈ ಟ್ಯಾಂಕ್ ಇದೆ. ನೀರು ಧಾರಾಕಾರವಾಗಿ ಹರಿತೈತೆ. ಇದು ನೀರಿಗೇನು ಬೆಲೆ ಇಲ್ವಾ, ಏನು ಇಲ್ವಾ ಅನ್ನೋದು ಜನಸಾಮಾನ್ಯರು ಮತ್ತು ಅಧಿಕಾರಿಗಳು, ವಾಟರ್ ಮ್ಯಾನ್ ಆಗಿರ್ಬೋದು ಅಥವಾ PDO, secretary ನೋಡ್ಬೇಕು ಇದನ್ನ ವ್ಯವಸ್ಥೆ ಅವ್ಯವಸ್ಥೆನ. ಹೇಗಿದೆ ನೋಡಿ ಇಲ್ಲಿ. ಒಂದು ಸ್ವಚ್ಛವಾದ ಒಂದು <laughs> ಘಟಕ ಅನ್ನೋದೇ ಕಾಣಿಸ್ತಾ ಇಲ್ಲ ಇಲ್ಲಿ, ಸ್ವಚ್ಛತೆ ಅನ್ನೋದೇ ಕಾಣಿಸ್ತಾ ಇಲ್ಲ ಇಲ್ಲಿ. ಈ ಕಿತ್ತನಾಗಮಂಗಲ ನೋಡಿ ಇಲ್ಲಿ ಎಲ್ಲ ಹಂಚಾಕೊಂಡ್ಬಿಟ್ಟಿದ್ದಾರೆ, ಇಲ್ಲಿ ವಾಸ ಇದ್ದಾರೆ. ಎಷ್ಟು ಅವ್ಯವಸ್ಥೆ ಕಾಣಿಸ್ತಿದೆ ನೋಡಿ. ಇಲ್ಲೇನು PDO ಆಗಲಿ, ಸೆಕ್ರೆಟರಿ ಆಗಲಿ, ಅಥವಾ ಏನು ವಾಟರ್ ಮ್ಯಾನ್ಗಳು ಏನು ಮಾಡ್ತಿದ್ದಾರೆ ಇಲ್ಲಿ, ಮತ್ತೆ EO ಗಮನಕ್ಕೆ ಹೋಗಿದೆಯಾ ಹೋಗಿಲ್ವಾ ಅನ್ನೋದು ಗೊತ್ತಿಲ್ಲ. ನಾನು ಮಾತಾಡ್ತೀನಿ ಇಡೀ. ನಮಸ್ಕಾರ, ನಾನು ಚೆನ್ನಯ್ಯ. ನೋಡ್ತಾ ಇದ್ದೀರಾ ಯಾಕೆ ಕಿತ್ನಾಮಂಗಲ ಇಲ್ಲೇನೆ ಗ್ರಾಮ, ಕುಣಿಗಲ್ ತಾಲೂಕು. ಇಲ್ಲಿ ನೋಡಿ ಎಷ್ಟು ಅವ್ಯವಸ್ಥೆ ತುಂಬಿಕೊಂಡಿದೆ ನೋಡಿ. ಬನ್ನಿ, ನೀರು ನೋಡಿ ಎಷ್ಟು ಧಾರಾಕಾರವಾಗಿ ಹರಿತಿದೆ ನೀರು ನೋಡಿ. ಆ ನೀರಿಗೆ ಹಂಗೆ ಬೆಲೆ ಇಲ್ವಾ? ಸಂಬಂಧಪಟ್ಟ ಅಧಿಕಾರಿಗಳು ಏನ್ ಮಾಡ್ತಿದ್ದಾರೆ, ಏನು ಏನು ಅವರೇನು ಸರ್ಕಾರಿ ಕೆಲಸದಲ್ಲಿದ್ದಾರಾ ಅಥವಾ ಏನಾದ್ರು ಏನ್ ಜಂಜಿನ ಮೇಯಕ್ಕೆ ಹೋಗಿದಾರೋ ಗೊತ್ತಿಲ್ಲ. ಜ್ಞಾನ ಅನ್ನೋದ ಬೆಳೆಸ್ಕೊಬೇಕು. ಎಲ್ಲೋದ್ರು ಬರೀ ಇದೇ ಅವ್ಯವಸ್ಥೆ. ಇಲ್ಲಿ ನೋಡಿ, ಇದು ಹೆಂಚ್ ಹಾಕೊಂಡು ಈ ಗಿಡ 10 ವರ್ಷದ ಮೇಲೆ ಇದು ಅವ್ಯವಸ್ಥೆ. ಈ ಜನ ಈ ನೀರ್ ಹೆಂಗ್ ಕುಡಿತಾರೆ? ಇಲ್ಲಿ ಕಸ, ಇಲ್ಲಿ ನೋಡಿ ಪಕ್ಕದಲ್ಲಿ ಕಸ ಇದೆ. ಇಲ್ಲಿ ತಗೊಂಬನ್ನಿ ಮುಂದೆ, ಇಲ್ಲೇ ಬನ್ನಿ, ಇಲ್ಲಿ ಬನ್ನಿ. ಈಗ ಕ್ಯಾಪ್ಚರ್ ಮಾಡಿ, ಸೈಡ್ ಹಿಡಿಬೇಕು ಮೊಬೈಲು. ನೋಡಿ ನೀರು ನೋಡಿ ಎಷ್ಟು ಹರಿತಿದೆ, ಎಷ್ಟು ಪೋಲ್ ಆಗ್ತಿದೆ ನೋಡಿ ನೀರು. ಅಧಿಕಾರಿಗಳು ಕಣ್ಣಿಗೆ ಕಾಣಲ್ವಾ ಇದು? ಯಾಕೆ ಅವ್ಯವಸ್ಥೆ, ಯಾಕೆ ದುರಾಡಳಿತ, ಬೇಜವಾಬ್ದಾರಿತನ ಯಾಕೆ ಅನ್ನೋದು ಗೊತ್ತಾಗ್ತಿಲ್ಲ. ಇದನ್ನ ನಾನು ಸ್ಟಾಪ್ ಮಾಡಿಸಿ ಮತ್ತೆ ಇದು ಕ್ಲೀನ್ ಮಾಡಬೇಕು. ಇವತ್ತ ನಾನು ನೇರವಾಗಿ ಅವ್ರ ನಂಬರ್ ಇಲ್ಲ, PDO ಅವ್ರ ನಂಬರ್ ಇಲ್ಲ, ನಾನು ಮಾತಾಡ್ಬಿಟ್ಟು ಕ್ಲೀನ್ ಮಾಡ್ಬೇಕು. ಇದೆಲ್ಲ ಕ್ಲೀನ್ ಆಗ್ಬೇಕು ಇವತ್ತು. ಹೆಂಗ್ ಬೆಳ್ಕೊಂಡಿದೆ ನೋಡಿ. ಇದು ಅವ್ಯವಸ್ಥೆ. ಹಿಂದೆ ಹೋಗಿ ನೋಡಿ, ಇದನ್ನ ಪಾಪ ಟ್ಯಾಂಕ್ ತೊಳೆದಿದಾರೋ ಇಲ್ವೋ ಗೊತ್ತಿಲ್ಲ, ಟ್ಯಾಂಕ ತೊಳೆದಿದಾರೋ ಇಲ್ವೋ ಗೊತ್ತಿಲ್ಲ. ನೋಡ್ತಾ ಇರ್ಬೋದು. ಇದ್ರ ಮ್ಯಾಕೆ ಹತ್ತಿ ಹೋಗಿ ಟ್ಯಾಂಕ್ ತೊಳಿ ಅಂತ ಕೆಲಸ ಮಾಡಿದ್ರೆ ಇದೆಲ್ಲ ಗಿಡ ಬಳ್ಳಿ ಇದೆಲ್ಲ ಬೆಳಿತಿರ್ಲಿಲ್ಲ, ಇದು ಬೆಳಿತಿರ್ಲಿಲ್ಲ ಇದು.
ನೋಡಿ ಹೆಂಗಿದೆ ಅವ್ಯವಸ್ಥೆ ನೋಡಿ, ಯಾವ ತರ ಇಲ್ಲಿ ತುಂಬಿ ತುಳುಕಾಡ್ತಾ ಐತೆ. ಯಾರು ಹೇಳೋರು ಕೇಳೋರು ಯಾರು ಇಲ್ಲದೆ ಹೋದ್ರೆ ಅಧಿಕಾರಿಗಳು ಅಷ್ಟೇನೆ. ಅಟ್ಲೀಸ್ಟ್ ನಾವು ಒತ್ತಿ ಮೇಲೆ ಹೋಗ್ತೀವಿ, ತೊಳಿತೀವಿ, ಕ್ಲೀನ್ ಮಾಡ್ತೀವಿ ಅಂತಂದ್ರೆ ಅವ್ರ ಗಮನದಲ್ಲಿ ಇರ್ತದೆ, ಏನೋ ಅವ್ರು ಮಾಡ್ತಾ ಇರ್ತಾರೆ ಅನ್ನೋದು ಇರ್ತದೆ. ಏನ್ ನಿದ್ದೆ ಮಾಡ್ತಿದ್ದಾರೆ ಅಧಿಕಾರಿಗಳು ಅನ್ನೋದು ಕಣ್ಣಿಗೆ ಕಾಣ್ತಾ ಇಲ್ಲ. ಏನ್ ಮಾಡ್ತಿದ್ದಾರೆ PDOಗಳು? ಏನ್ ಮಾಡ್ತಿದ್ದಾರೆ ಹೇಳಿ? ಸೋಮನ್
ಬಂದ್ರು ಇವರು ಇವರೇ ಇವರೇ ನೀರು ಬಿಡೋದು.
ಯಾರೀ ವಾಟರ್ ಮ್ಯಾನು? ಯಾಕ್ರೀ ಎಲ್ಲ
ಅಲ್ಲಲ್ಲ, ನಾನು ತುಂಬ್ಕೊಂಡು ಆಫ್ ಮಾಡಕ್ ಹೋದೆ, ಆಫ್ ಮಾಡ್ಕೊಂಬಂದೆ.
ಅದೇನಂದ ಅಯ್ಯೋ,
ಅಲ್ಲಲ್ಲ, ನಾನು ಯಾಕೆ ಅಂತ ಹೇಳಿದ್ದು,
ಅದೇನೋ ಅಯ್ಯೋ ಆಫ್ ಮಾಡಕ್ ಹೋದೆ ಅಂತ ಏನೋ ಪದ ಬಂತು.
ನಾನು ಆಫ್ ಮಾಡಕ್ ಹೋಗಿದ್ದೀನಿ ರೀ ಹೇಳಿದ್ದು.
ಹಾ ಹಾ, ಏನಿದು ಅವ್ಯವಸ್ಥೆ
ಅಯ್ಯೋ ಅಲ್ಲ, ಹಾಂ ತುಂಬ್ಕೊಂಡು ಕಾಣ್ಬೇಕಲ್ಲ ನಮಗೆ.
ರೀ? ಅದೇನ್ರಿ ಅವ್ಯವಸ್ಥೆ? ಗಿಡ ಮರ ಬಳ್ಳಿ ಎಲ್ಲ ಬೆಳ್ಕೊಂಡಿದೆ, ಏನ್ರಿ ಅದು?
ತುಂಬ್ಕೊಂಡು ನಿಮ್ಮ ಇವ್ರು ಕಂಡ್ರೆ ಇವ್ರು ಮಾಡ್ಕೊಂಡಿದ್ದು, ನಾನೇ ಮಾಡಂದ್ರಿ.
ಯಾರು ಹಂಗಾರೆ ನಿಮ್ಮ PDO phone ಮಾಡಿ.
ಇವರು ನಿಮ್ಮ ಹೊಟ್ಟೆರು, ಇವ್ರು ಹೊಟ್ಟೆರು ಮಾಡಿ ಪಿಡಿ ನಂಬರ್ ಮಾತ್ರಲ್ಲ.
ವಾಟರ್ ಮ್ಯಾನ ನೀವು?
ಹಾಂ,
ವಾಟರ್ ಮ್ಯಾನ್ಗಳ ಹತ್ರ PDO number ಇರಲ್ವಾ?
ಇಬ್ರು ಹೊಸ ಪಿಡಿ ಈಗ ಬಂದವ್ರು ಪಿಡಿ ಒಬ್ರು ಅವ್ರು
ಈಗ ಬಂದ್ಬಿಟ್ರೆ ಏನು ಅವ್ರೇನು ಎಲ್ಲಿಂದಲೋ ಬಂದವ್ರು, ಅವರು ಮನುಷ್ಯರೇ ತಾನೆ.
ಹೇಳ್ತ ಕೇಳ್ರಿ ಸ್ವಾಮಿ ರೀ, ಹೇಳ್ತ ಕೇಳಿರ್ತೀರ.
ಹಾ ಕೇಳಿ.
ಈಗ ಬಂದವ್ರೆ ಪಿಡಿ ನಂಬರ್ ಮೇಲೆ ಕೊಟ್ಟು ತಗೋಬೇಕು, ತಗೊಂಡಿಲ್ಲ ಇನ್ನ.
ಹಾ,
ಇವತ್ತು ಮೀಟಿಂಗಲ್ಲಿ, ಇವತ್ತು ಮೀಟಿಂಗ್ ಹೋಗ್ರೆ ಸೆಕ್ರೆಟರಿ ಅವ್ರು ಕಣ್ ಕಾಣ ನಮ್ಮೂರವ್ರು ಅವರು ಇಲ್ಲವ್ರೆ.
ಅಂದ್ರೆ ಸೆಕ್ರೆಟರಿ ನಂಬರ್ ಕೊಡಿ ಹೋಗ್ಲಿ. ಕಣ್ಕಾಣ್ದಲ್ಲಿರೋ ಸೆಕ್ರೆಟರಿಗಳ?
ಯಾವ ಡ್ಯೂಟಿಲಿ ಇದ್ದು ಈಗ ನಾನು 6 ತಿಂಗಳು ಸರ್ವಿಸ್ಗೆ ಏನೋ ಕಣ್ಣು ದೇವ್ರಿಗೆ ಏನೋ ಕಣ್ಣು ಹಾಕೋದು ಕಣ್ಣು ಕಾಣ್ತಾ ಇಲ್ಲ, ಕಣ್ಣು ಹಾಕಿ ಬಂದೈತೆ ಅಷ್ಟೇ.
ಹಾ ಆಯ್ತು ಹೋಗ್ಲಿ, ಆಯ್ತು ಆಯ್ತು ಹೋಗ್ಲಿ. ಹಾ ಹೋಗ್ಲಿ. ಇದು ಈ ಗಿಡ ಇದೆಲ್ಲ ಬೆಳ್ಕೊಂಡಿರೋದು ಅವ್ರಿಗೆ.
ಸರಿ ಕಣ್ರಿ, ಅದು ಹೇಳಿ ಇವ್ರಿಗೆ ತಗೊಳ್ಳಿ ತಗೊಳ್ಳಿದ್ದು ಅಂತ ಹೇಳಿ ಕೇಳಿದ್ರೆ ಏನು ಹೊಡೆದಾಡಿ ಬರ್ತಾರೆ, ಇನ್ನೇನು ಮತ್ತೆ ಇನ್ನೇ ಮಾಡ್ತಾರೆ ಇವ್ರ.
ಹೊಡೆದಾಡಕ್ಕೆ ಯಾರು ಬರ್ತಾರೆ ಸರ್?
ಆಗ ಇವರೇ, ಆಗ ಈಗ ಮನೆಯವರೇ ಮನೆ ಕಿತ್ತಾಕರು ಅಡಿ ಕೈ.
ಮಾತಾಡ್ಬೇಕು ಒಂದ್ ಸ್ವಲ್ಪ. ಹಾ ಅಲ್ಲಲ್ಲ, ಈ ಗಿಡಗಳು ಇದು.
ಓ ಅದೇ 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 ಅದ್ರ ಅಡಿಬೇಕಾಯ್ತು ಅದ್ರಲ್ಲಿ ಏನು ಮಾಡೋಣ ಅದಕ್ಕೆ?
ಹಾ,
ನಾನು ಏನು ಮಾಡೋಣ ಹೇಳಪ್ಪ ನೀನೆ?
ಬೇಜವಾಬ್ದಾನ ಉತ್ತರ ಕೊಡ್ಬಾರ್ದು ಯಜಮಾನ್ರೆ, ನಾವು ಗೌರವಯುತವಾಗಿ ಮಾತಾಡಿಸ್ತಾ ಇದೀವಿ.
ಹಂಗೆಲ್ಲ ಕಂಡ್ರೆ ನಾವು ರೇ ಮಾಡ್ತಾ ನಾವು ಹೇಳ್ತೀವಿ ಕೇಳ್ರಿ, ಅದು ಮಡಿಕೊಂಡಿದ್ದು ಇವ್ರು ಎಂಚಳಿ ಕಂಡ್ರಲ್ಲ, ಲೇ ಅದೊಂದು ಕಡ್ದ ಹಾಕ ತಗೊಳ ಎಂಚ್ ಸಿಕ್ಕೊಂಬಿಡ ಕಡ್ಕತ್ತೀನಿ ಒಪ್ಪ ಮಾಡ್ಕತ್ತೀನಿ ತಡಿಯೋ ಎತ್ತತ್ ಈಗ ನಾಳೆ ನಾಡ್ದು ತಡಿಯೋ ಮನೆ ಕಟ್ಕೊತೀನಿ ಅಂದ.
ಹಾ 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 ಆಯ್ತು.
ಏನು ಮಾಡೋಣ ನಾವು?
ಈ ನೀರು ಎಷ್ಟು ದಿನಕ್ಕೊಂದ್ಸಲ ತೊಳಿತೀರ ವಾಟ್ರು ಇದು ಟ್ಯಾಂಕು?
ಈಗ ಹಳ್ಳಿಗಳು ಸಮಸ್ಯೆ ಇರ್ತವೆ, ಏನು ಮಾಡೋಣ ಹೇಳು? ಹಾಂ, ಒಂದು 2 ತಿಂಗಳು ಒಂದ್ಸರಿ.
ಈಗ ಗ್ಯಾರಂಟಿನ ಇದು?
ಹಾಂ, 2 ತಿಂಗಳು ಒಂದ್ಸರಿ ಒಂದು ತಿಂಗಳು ತೊಳ್ತೀವಿ ಬಾರ.
ಹಾ, ಅದೇನೋ 2 ತಿಂಗಳು ಈ ಗಿಡನೇ ಬೆಳೆದು ಬಿಟ್ಟಿದೆ ಇದು, ಇದ್ರ ಮೇಲೆ ಹೆಂಗ್ ಹತ್ತು ಹೋಗ್ತೀರಾ?
ಎಲ್ಲ ಕಡೆ ಕೂಡ ಹಾಕಿದವರು ಹತ್ಕೊತಾವ, ಏನು ಮಾಡಿದ್ರೆ ಆ ಏಣಿ ಸರಿ ಹಾಕೊಂಡು ಹತ್ತಕ್ಕೋದ್ರೆ ಕೆಳಗೆ ಬಿದ್ದೋಗ್ಬೇಕಾದ್ರೆ ಒಳಗಡೆ ಏಣಿ ಬೇರೆ ಮುರಿದೋಯ್ತಲ್ಲಿ.
ಅದನ್ನ ನೀವು ಮಾತಾಡಿಸ್ಬೇಕಲ್ವಾ?
ಎಲ್ಲ ಹೇಳಿದ್ವಿ, ಏನು ಮಾಡೋದು ಮಾಡ್ತಿದ್ದು ಪಿಡಿ ಮಾಡಿ ನಾವು ಏನು ಮಾಡೋಣ ಬರ್ಕಸಾಯನ.
ಹಾ
ಅಯ್ಯೋ ನಾನು ಹೇಳಿ ಹೇಳಿ ಸಾಕಾಗಲ್ಲ, ಫೋಟೋ ಕೊಡ್ತೀವಿ ಒಳಗೆ ಒಂದು
ಹಾ
ಏನೇನಾಗೈತೆ ಅಂತ ಎಲ್ಲ ಹೇಳ್ರಿ.
ಸಂತಕೈತೆ ಫೈಬರ್ ಎಣ್ಣೆ ಹಾಕ್ಬಿಟ್ರು.
ಹಾ, ಏನ್ ಸಮಸ್ಯೆ ಇದೆ ಹೇಳಿ.
ಏನಿಲ್ಲ, ಒಳಗೆ ಎಣ್ಣೆ ಹಾಕಿ ಫೈಬರ್ದ
ಇಲ್ಲಿ ಇಲ್ಲಿ ಮಾತಾಡಿ, ನಮ್ಮ ಹತ್ರ ಮಾತಾಡಿ.
ಹತ್ರ
ಹಾ ಹ್ಮ್
ಎಣ್ಣೆ ಹಾಕ್ತು ಎಲ್ಲ ಕಾಲ್ಸಿಂದ ಇದು ಒಳಗೆ ಒಂದು ಸಂತಕೈತೆ.
ಹ್ಮ್
ಆಮೇಲೆ ಯಾರೋ ಬಂದು ಹಗ್ಗ ಕೊಟ್ಟು ಎಳ್ಕೊಂಡ್ರೆ ಬೇಕು.
ಹಾ,
ಈಗ ಎಣ್ಣೆ ಅದ್ರದ್ದು ಇಲ್ಲವೂ ಇಲ್ಲ, ಇಳಕ್ಕೆ ಹೋಗಲ್ಲ ಈಗ,
ಅದ್ರೊಳಗೆ ಆ ಟ್ಯಾಂಕ್ ಒಳಗೆ ಇಳಿಯಕ್ಕಾಗಲ್ಲ.
ಇಳಕ್ಕೆ ಆಯ್ತಾ ಇಲ್ಲ.
ಹಾ, ಯಾಕೆ?
ಏನಿದೆ ಹೆಂಗಿದೆ ಅದಕ್ಕೆ?
ಹಾಂ, ಎಷ್ಟು ದಿನದಿಂದ?
ಈಗಾಗಲೇ ಒಂದು 4 ತಿಂಗಳಾಗತ್ತೆ ಹೇಳ್ತಿದ್ದಲ್ಲಿ.
4 ತಿಂಗಳಿಂದ.
ಹಾಂ, ಫುಲ್ ಕಡೆ ಹೇಳೋದು.
ಹಾಂ ಹಾಂ ಹಾಂ,
ಹಾಂ ಹಾಂ, ಇಲ್ಲ ಹೇಳ್ತೀನಿ ಹೇಳ್ತಾರೆ.
4 ತಿಂಗಳಿಂದ ತೊಳೆದಿಲ್ಲ, 4 ತಿಂಗಳಿಂದ ಟ್ಯಾಂಕ್ ಒಳಗೆ ಇಳಿದಿಲ್ಲ, ಇಳಿಯೋಕ್ಕಾಗೋದೇ ಇಲ್ಲ.
ಹ್ಞೂ, ಇಳಿಯೋಕ್ಕಾಗಲ್ಲ, ಹಿಂಗೆ ಹತ್ತೋಕ್ಕಾಗಲ್ಲ ನೋಡಿ. ಅದಕ್ಕೆ ಹಂಗೆಲ್ಲ ಹಾಕಿದ್ದು ಬಡ್ಕೊಂಡೆ ರಾಡ್ ಕೊಡಿ ಹಿಂಗೆ ಚೆಲ್ಬಿಟ್ಟು ಅಂದೆ, ಅದು ಮಾಡಲಿಲ್ಲ.
ಹಾಂ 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 ಹಾಂ,
ನಾವೇನು ಮಾಡೋಣ ಈಗ? ನೀವು ಹೇಳಿ, ಕೈಯಿಂದ ಹಾಕೋಕ್ಕೆ ಸ್ಯಾಡ್ರ್ ಮಾಡೋಣ, ಮಿಷಿನ್ ಹಾಕೊಂಡು ಮಾಡೋಕ್ಕಾಗಲ್ಲ.
ಇಲ್ಲಿ ಆಯ್ತು ಆಯ್ತು, ಇರಲಿ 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 ಇರಲಿ.
ಅಲ್ಲಲ್ಲ, ಹೆಂಗಿರೋದು ಹೆಂಗೆ ಲೆಕ್ಕ ಹಾಕೊಳ್ಳಿ ನೋಡಿ. ಅದು ಬೊಕ್ಕತ್ತು, ಅದು ಕೇಳೋಕ್ಕಾಗಲ್ಲ.
ಹಾಂ
ಹಿಂಗೆ ನಾಲ್ಕು ಹತ್ರ ಒಳಗೆ ಹೋಯ್ತದೆ, ಏನು ಆಚೆ ಬರ್ತದೆ, ದಬಾಯ್ಕತ್ತದೆ.
ಹಾಂ ಹಾಂ, ನೋಡಿ, ಇದು ಓವರ್ ಟ್ಯಾಂಕ್ ಇರೋ ಅವ್ಯವಸ್ಥೆ ನೋಡಿ. ಪಾಪ ವಾಟರ್ ಮ್ಯಾನ್ ಹೇಳ್ತಿದ್ದಾರೆ, ಏನಿಲ್ಲ, ಏಣಿ ಇಲ್ಲ, ಇಲ್ಲಿ ಒಂದು ಆ್ಯಂಗಲ್ ಕೊಟ್ಟರೆ ಅನುಕೂಲ ಆಗುತ್ತೆ ಹತ್ತಕ್ಕೆ ಅಂತ ಹೇಳ್ತಾರೆ. 4 ತಿಂಗಳಿಂದ ಇದ್ರೊಳಗೆ ಇಳಿಯೋಕ್ಕೂ ಆಗಿಲ್ಲ, ಏನೂ ಮಾಡೋಕ್ಕಾಗ್ತಿಲ್ಲ.
ನಾಲ್ಕು ಹತ್ತಿರ
ಪಾಚಿ ನೋಡಿ ಹೆಂಗೆ ಕಟ್ಟಿದೆ.
ಸ್ವಲ್ಪ
ಈ ನೀರ ಜನಸಾಮಾನ್ಯರು ಹೆಂಗೆ ಕುಡಿತಾರೆ ಮತ್ತೆ ಏನು ಕಾಣ್ತಿದೆ ಅನ್ನೋದನ್ನ ನೋಡಬೇಕು.
ಹೇಳಿ
ನಾನಿದನ್ನ ಸಂಬಂಧಪಟ್ಟವ್ರಿಗೆ ತಿಳಿಸ್ತೀನಿ. ಇವು ಜೋಸೆಫ್ ಅವ್ರದ್ದು ಯಾವ್ದು PDO number ಇದೆಯಾ ಸರ್ ನಿಮ್ಮ ಹತ್ರ?
ನಾವಿಲ್ಲೇ ಕಾಯ್ಕೊಂಡು ಕೂತಿದ್ದೀವಿ. ಇಲ್ಲ, ಹೊಸ ಪಿಡಿ ನಂಬರ್ ಸಿಗ್ತಾರೆ, ಹಳೆ ಪಿಡಿ ಹೋಗು, ಹೊಸ ಪಿಡಿ ಬಂದ ಈಗ ಈ ಮೊನ್ನೆ
ಹಾಂ, ಲೇಡೀಸಾ? ಹಾಂ, ಈ ಅವ್ರದ್ದು
ನಾವು ಯಾಕೆ ಕಳ್ಸೋಕ್ಕಾಗಲ್ಲ ನಾವು.
ಸರ್ ಜೋಸೆಫ್ ನಂಬರ್ ಕೊಡಿ, ನಿಮ್ಮ ಮೊಬೈಲ್ ಕೊಡಿ.
ನಾನು ಹೇಳಿ ಹೇಳಿ ಸಾಕಾಗೋಯ್ತು ನನಗೆ.
ಕ್ಲೀನ್ ಮಾಡಬೇಕು ಯಜಮಾನ್ರೆ.
ಚೇಂಬರ್ ಕಟ್ಸ್ಕೊಡಿ ಒಂದು ಚೇಂಬರ್ ಕಟ್ಸಿ, ಅದು ಕ್ಲೀನಿಂಗಿಂದು ಸರಿಗಿಲ್ಲ, ಕ್ಲೀನ್ ಮಾಡೋಕ್ಕೆ ಎತ್ತು ಬೇಕು ಹೊರಗಡೆ ಅಂತ ಸಿಮೆಂಟ್ ಹಾಕ್ತೀನಿ.
ಹಾಂ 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 ಹಾಂ,
ಎಲ್ಲ ಹೇಳಿ ಸಾಕಾಗೋಯ್ತು
ಆಯ್ತು. ಇದ್ರೊಳಗೆ ಇದು ಲಾಡ್ರೆ ಇಲ್ವಲ್ಲ, ಏನು ಏಣಿನೇ ಇಲ್ವಲ್ಲ, ಹೆಂಗೆ ಇಳಿದ್ದು ಹೆಂಗೆ ಕ್ಲೀನ್ ಮಾಡ್ತಾರೆ ಪಾಪ? ಹಾಂ,
ನಮಗೆ. ಹೇಳಿ ಹೇಳಿ ಸಾಕಾಗೋಯ್ತು, ನಾವು ಸುಮ್ಮನೆ ಆಗ್ಬಿಟ್ಟದೆ. ಏನೋ ಬಂದಿದೆ ಹಂಗಾದ್ರೆ ಏನೋ ಒಂದು ಯಾವಾಗಾದ್ರು ಹುಡುಗರು ಸಿಕ್ಕರೆ ಒಂದು ಇಬ್ಬರು ಮೂವರು ಅದಕ್ಕೆ ಬಂದು ತೊಳಿತೀವಿ, ಒಂದು ಶೇಂಗಾ ಬಂದಿರುತ್ತೆ.
ಹ್ಞೂ,
ಇಲ್ಲ ಸಿಕ್ಕಿಲ್ಲ ಏನು ಮಾಡೋಕ್ಕಾಗಲ್ಲ. ಕ್ಲೀನಿಂಗ್ ಪೈಪಲ್ಲಿ ಬಿಟ್ಬಿಡ್ತಂತೆ, ಕ್ಲೀನ್ ಮಾಡುತ್ತೆ, ಮಳೆಗೆ ಹೋಗಲ್ಲ. ಕ್ಲೀನ್ ಪೈಪ್ ಖಾಲಿ ಮಾಡ್ಬಿಡ್ತೀನಿ, ಅದಾರ ಒಳ್ಳೆ
ನೀರೇನೋ ಸ್ಟಾಪ್ ಮಾಡಿದ್ದಾರೆ, ಆಯಿತು, ಸ್ಟಾಪ್ ಮಾಡಿ ಬಂದಿದ್ದಾರೆ.
ನಾವು ಮಾಡ್ತೀವಿ. ನಾವು ಈಗ ಇಲ್ಲೇ ಕಾಯ್ಕೊಂಡು ಕೂತಿದ್ದೆ
ಇಲ್ಲ, ಎಷ್ಟು ಹರಿದು ಹೋಗಿದೆ ನೋಡಿದ್ದೀವಿ.
ಹಾಂ, ನಾನು ಇಲ್ಲಿಂದ ಹೋಗುತ್ತೆ, ಅಲ್ಲಿ ಹೋಗುತ್ತೆ, ಕೆಳಗೆ ಹೋಗುತ್ತೆ.
ಆಯ್ತು, ಅದೇ ಎಷ್ಟು ನೀರು ಹರಿದು ಹೋಗಿದೆ ನೋಡಿದ್ದೀವಿ.
ಅಲ್ಲಿ ಅರ್ಧ ಕಿಲೋಮೀಟ್ರ್ ಹೋಗ್ಬೇಕು ದೂರಕ್ಕೆ. ಅದು ಯಾರು ಗಾಡಿ ಸಿಕ್ತು ಹೋದೆ ದಿನ. ಅದು ನಾನು ಅರ್ಜೆಂಟ್ ಅರ್ಜೆಂಟ್ ಆಗಿತ್ತು.
ಇಲ್ಲಿ PDO number ಹೋಗ್ತಾ ಇಲ್ಲ, ನಾನು ಈ ಹೋಗಿ ಮಾಡ್ತಾ ಇದ್ದೀನಿ.
ದುಡ್ಡು ಯಾವ್ಯಾವ ಕಾಯ್ಕೊಂಬರ್ತಾರೆ ವೇಸ್ಟಾಗಿ. ಇದಕ್ಕೆ ಮೀಟಿಂಗ್ ಕರೆದಾಗ ಹಾಯ್ಕೊಂಡು ಇವೆಲ್ಲ ಒಪ್ಪ ಮಾಡಿಸಿ, ಇವೆಲ್ಲ ತೆಗ್ಸಿ, ಇವೆಲ್ಲ ಒಂಚೂರು ಸಿಮೆಂಟ್ ಹಾಕೋಣ, ಇವೆಲ್ಲ ಮಾಡೋಣ, ಚೇಂಬರ್ ಕಟ್ಸೋಣ ಅಂತ ಒಬ್ಬರು ಮಾಡಲ್ಲ.
ನೀವು ಹೇಳಿದ್ರೆ ಒಂದ್ಸಲ ಯಾರು ಗಮನಕ್ಕೆ ತಂದಿದ್ರೆ ಈ ಥರ.
ಎಲ್ಲ ಸ್ವಾಮಿ ಎಲ್ಲ ಮಾಡ್ತೀವಿ ಸ್ವಾಮಿ, ನಾವು ಹೆಂಗೆ ಇರ್ತೀವಿ ನಮ್ಗೆ ನಾವು ಹೊಟ್ಟೆಲಿ ನೀರು ಬಿಡೋಕ್ಕಾಗ್ತದ?
ಹಾಂ,
ನಾವು ಇಷ್ಟದ ಕೈ ಇಕ್ಕಿ ಕೈ ಇಕ್ಕಿ ಮಾಡೋಕ್ಕಾಗ್ತದೆ? ನಾವು ನಮಗೂ ಸೇಫ್ಟಿ ತಾನೇ ಅದು.
ಹ್ಞೂ
ಅವರು ಅಲ್ಲೇ ಬಿಡ್ಬೇಕು ನೀರು.
ಹ್ಞೂ, ಅಲ್ಲೊಂದು ಅಲ್ಲಿ ಅದಕ್ಕೆ ಡಬಲ್ ಮಾಡಿದ್ದೀವಿ,
ನೋಡಿ ಒಳಗೆ.
ಹ್ಞೂ,
ಡಬಲ್ ಮಡಗಿದ್ದೀವಿ. ಸಿಂಗಲ್ ಸಿಂಗಲ್ ಸೇರಿಗಳೆಲ್ಲ ನೀರು ಜಾಸ್ತಿ ಹೋಗಲ್ವಲ್ಲ ಅಂತ.
ನೋಡಿ, ಜೋಸೆಫು EO ಕುಣಿಗಲ್ ತಾಲೂಕಿನ EO executive officer phone receive ಮಾಡ್ತಿಲ್ಲ.
ಹಾಕಲ್ಲ ದುಡ್ಡನ್ನು ನಮ್ಗೆ ಹಾಕೊಡಿ ದುಡ್ಡು ಮಾಡ್ತೀವಿ.
ಗಿಡ ನೋಡಿ ಹೆಂಗ್ ಬೀಳ್ತಿದೆ.
ಏ ವಾಟರ್ ಬರೋದಿಲ್ಲ
4 ತಿಂಗಳಿಂದ ಇದು ಓವರ್ ಟ್ಯಾಂಕ್ ಇದು ಏನಿದೆ ಇದನ್ನ ಕ್ಲೀನ್ ಮಾಡಿಲ್ಲ ಇವರು. ಏನ್ ಮಾಡ್ತಿದಾರೋ, ಏನ್ ಕಣ್ಣಿಗೆ ಕಾಣಿಸುತ್ತೋ ಕಾಣಿಸಲ್ವೋ, ಯಾಕೆ ಬೇಜವಾಬ್ದಾರಿತನ.
ನೀವು ಕರೆ ಮಾಡುತ್ತಿರುವ ವ್ಯಕ್ತಿಯು ಉತ್ತರಿಸುತ್ತಿಲ್ಲ.
ಫೋನ್ ರಿಸೀವ್ ಮಾಡ್ತಿಲ್ಲ. ಮೋಸ್ಟ್ಲಿ ಲಂಚ್ ಅವರು ಏನೋ ಊಟ ಗೀಟ ಮಾಡ್ಕೊಂಡು ಕುಂತಿರ್ತಾರೆ ಅನ್ಕೊಂಡಿದ್ದೀನಿ. ನಾನು ಈ ವಿಡಿಯೋನ ನಾನು ಅವ್ರಿಗೆ, ಜೋಸೆಫ್ ಅವ್ರಿಗೆ, ತಾಲೂಕು ಅವ್ರಿಗೆ ನಾನು ಕಳಿಸ್ತೀನಿ. ಆದಷ್ಟು ಬೇಗ ಯಜಮಾನ್ರೆ, ನಾವು ಬೇರೆ ಏನು ನಿಮ್ಮನ್ನೇನು ತೋರಿಸ್ತಿಲ್ಲ, ಬೇರೆ ಏನು ಮಾತಾಡ್ತಿಲ್ಲ. ಕೆಲಸ ಆಗಬೇಕು, ಇದು ನೀಟ್ ಆಗಬೇಕು, ಅರ್ಥ ಆಯ್ತಾ?
ಏನು ನಾಲ್ಕು ಬಂಡವಾಳ ಕೊಡ್ತಾರಾ?
ಹಾಂ, ಬಂಡವಾಳ ಅಲ್ಲ, ಪಂಚಾಯತಿ ನಾನು PDO ಹತ್ರ ಮಾತಾಡ್ತೀನಿ, EO ಹತ್ರಲ್ಲೂ ನಾನು ಮಾತಾಡ್ತೀನಿ.
ನಾನು ಈಗ ಹೋಗಿ ಸರಿ ನಾವೇ ಮಾಡ್ತೀವಿ, ಕಾಸು ಕೊಡ್ತೀರಾ, ಕೂಲಿ ಯಾರು ಕೊಡ್ತಾರಾ?
ಹಾಂ ಅಲ್ಲ ಪಂಚಾಯತಿರು ಸಂಬಳ ಕೊಡಲ್ವಾ
ಪಂಚಾಯತಿ ಕೊಡಲ್ಲ. ಏನು ಮಾಡೋದು ನಾನು ಈಗ? ಇದು ಮಾಡಬೇಕು ಎಷ್ಟು ಬೇಕು ನೀಟಾಗಿ ಸಂಬಳ ಕೊಟ್ಬಿಟ್ಟು, ಸಂಬಳ ಕೊಟ್ಟು ಸಿಮೆಂಟ್ ಹಾಕೋಕ್ಕೆ ಇವೆಲ್ಲ ಬಿಲ್ಡಿಂಗ್ ನಾವೆಲ್ಲ ಹಾಕಕ್ಕಾಯ್ತದ?
ಪಾಪ? ಹಾಂ ಹಾಂ
ಏನಿ ತಂದು ಆರ್ಡರ್ ಮಾಡೋ ಮಿಷಿನ್ ಕರ್ಕೊಂಬರ್ಬೇಕು ಅಂದ್ರೆ ಅವೆಲ್ಲ ಯಾರು ಕೊಡೋರು?
ಹ್ಞೂ
ಇಲ್ಲ ಇಷ್ಟು ಕೊಡ್ತೀನಿ ಅಂತಂದರೆ ನಾವು ಏನೋ ಒಂದು ನಮ್ಮ ಕೈಯಿಂದ ಒಂದು 5,000 2,000 ಓರು ಮಾಡ್ಕೊಡ್ತೀವಿ.
ಅವು ಕೇಳ್ಕೊಳ್ಳಿ,
ಹ್ಞೂ
ಅವು ಕೇಳ್ಕೊಳ್ಳಿ.
1 ರೂಪಾಯಿನೂ ಕೊಡಲಿಲ್ಲ ಅಂದರೆ
ಇದು ಕಿತ್ನಾಮಂಗ್ಲ
ಏನು ಮಾಡೋಣ ನೀವೇ
ಅಥವಾ ಗ್ರಾಮ ಪಂಚಾಯತಿಯ ವಾಟರ್ ಮೆನ್ ಸಮಸ್ಯೆ. ಪಾಪ ನೋಡಿ, ಅವರು ಏಜ್ ಆಗಿದೆ, ಮಾಡ್ತಿದ್ದಾರೆ ಕೆಲಸ, ಏನೋ ಅವ್ರೇನು ಪುಕ್ಸಟ್ಟೆ ಏನು ಮಾಡ್ತಿಲ್ಲ, ಸಂಬಳ ತಗೋತಾರೆ, ಮಾಡ್ತಾರೆ. ಇಲ್ಲಿ ಏನು ಇವ್ರಿಗೆ ಸೂಕ್ತವಾದ ವ್ಯವಸ್ಥೆ ಒಂದು ಏಣಿ ಈ ಏಜಲ್ಲಿ,
ನೋಡಿ, ತಿಪ್ಪೆ ಹಾಕ್ಬೇಡಿ ಅಂತ ಬರ್ಕೋತೀವಿ, ಕೇಳಲ್ಲ, ಹಾಕ್ತಾರೆ ನಮ್ಮ ಜಮೀನು ಅಂತ ಹಾಕ್ತಾರೆ.
ಈ ವಯಸ್ಸಿನಲ್ಲಿ ಇಷ್ಟು ಅಡಿ ಇಷ್ಟು ದೊಡ್ಡ ಏಣಿ ಹೆಂಗೆ ಹತ್ತುತ್ತಾರೆ, ಹೆಂಗೆ ಕ್ಲೀನ್ ಮಾಡ್ತಾರೆ ಈ ವಾಟರ್ ಮ್ಯಾನ್ ಅನ್ನೋದು ಜನ ನೋಡಬೇಕು.
ಏನು ಮಾಡೋಣ ನಾವು?
ಇಷ್ಟು ಈ ಏಜ್ ಇದೆ, ಒಂದ ಏನ್ ಏಜ್ ನಿಮ್ಗೆ ಯಜಮಾನ್ರೆ?
40 68
68 ವರ್ಷದಲ್ಲೂ ನೀವು ವಾಟರ್ ಮ್ಯಾನ ಕೆಲಸ ಮಾಡ್ತಾ ಇದ್ದೀರಾ.
ಸೀಮನಹಳ್ಳಿ ಮಂಡಲ ನಾನು
68 ವಯಸ್ಸಿನಲ್ಲಿ ನೀವು ವಾಟರ್ ಮ್ಯಾನ ಕೆಲಸ ಮಾಡ್ತಾ ಇದ್ದೀರಾ. ಹಂಗೆ ನಿಮ್ಗೇನು ರಿಟೈರ್ಮೆಂಟ್ ಇಲ್ಲ?
ರಿಟೈರ್ಮೆಂಟ್ ಆಗೋದೇ ಏನೋ ಸ್ವಲ್ಪ ಕೊಟ್ಟು ಮಾಡಿ ಅಂತ ಹೇಳ್ತಾರೆ.
ಏನೋ ಸ್ವಲ್ಪ ಅಂದ್ರೆ ಯಾರ್ರೀ ಅವರು PDO?
ಯಾವ ಇವ್ರ ನಂಬರೇ
ಹಾಂ, ಲಾಕ್ ಓಪನ್ ಮಾಡು ನೋಡಿ. ಇದನ್ನ ಗಮನದಲ್ಲಿ ಇಟ್ಕೊಬೇಕು. ಇವ್ರಿಗೆ 68 ವರ್ಷ ಆಗಿದೆ. ಈ ಏಜಲ್ಲಿ ಏನೋ ಹೋದ್ರು,
68ಲ್ಲ 58 59.
68 ವರ್ಷ ಆಗಿದೆ ಹೇಳಿದ್ದಾರೆ. ಈ ಏಜಲ್ಲಿ ಕೆಲಸ ಮಾಡ್ತಿದ್ದಾರೆ. ಒಂದು ವೇಳೆ ಇಲ್ಲಿಂದ ಕೈಯೇ ಜಾರ್ತು, ಕಾಲೇ ಜಾರ್ತು, ಒಂದ್ ವೇಳೆ ಏನಾದ್ರು ಬೀಳ್ತು ಅಂತ ಅಂದ್ರೆ ಇವ್ರ ಜೀವಕ್ಕೆ ಆಗ್ಲಿ ಏನಾರು ಅಪಘಾತ, ಇನ್ನೊಂದೇನೋ ಪ್ರಾಣಕ್ಕೆ ಏನಾರು ಕುತ್ತಾಯ್ತು, ತೊಂದರೆ ಆಯ್ತು ಅಂತ, ಸಾವು ನೋವು ಸಂಭವಿಸ್ತು ಅಂತಂದ್ರೆ ಇವ್ರ ಕುಟುಂಬಕ್ಕೆ ಯಾರು ಹೊಣೆ? ಮತ್ತೆ ಇಷ್ಟು ಏಜ್ ಆದ್ರೂ ಇವ್ರನ್ನ ಹೆಂಗೆ ಅಪಾಯಿಂಟ್ ಆಗಿ ಇವ್ರನ್ನ ಇಟ್ಕೊಂಡಿದ್ದಾರೆ ಅನ್ನೋದು ಫೋನ್ ರಿಸೀವ್ ಮಾಡೋ ಒಂದ್ ಸ್ವಲ್ಪ ಕಾಮನ್ ಸೆನ್ಸ್ ಅನ್ನೋದು ಬೆಳೆಸ್ಕೊಂಡಿಲ್ಲ ಅಧಿಕಾರಿಗಳು.
ಹಾಂ ಇಲ್ಲಪ್ಪ ಬಾರೋ, ಏನಿಲ್ಲ.
ಇಷ್ಟ ಬಂದ ಮಾಡಕ್ ನಿಂತ್ಕೊಂಡ್ಬಿಟ್ಟಿದ್ದಾರೆ. ಈ ಏಜಲ್ಲಿ ನೋಡಿ ಪಾಪ, ಒಂದು ಚಿಕ್ಕ ಸಣ್ಣ ಒಂದು ಒಳ್ಳೆ ಏಜು ಹುಡುಗರಿಗೆ ಹತ್ತಕ್ಕಾಗಲ್ಲ ಇಷ್ಟು ದೊಡ್ಡ ಏಣಿ.
ಮೀಟಿಂಗ್ ಅಲ್ಲಿ ಇದ್ದೀನಿ, ಸ್ವಲ್ಪ ಆಮೇಲೆ ಮಾತಾಡಿ. ಓಕೆ.
ಆಯ್ತು ಸರ್, ಆಯ್ತು, ಮಾಡ್ತೀನಿ.
ಏನೋ EO ಸಾಹೇಬರು ಮೀಟಿಂಗಲ್ಲಿ ಇದ್ದಾರಂತೆ. ನಾನು ಪದೇ ಪದೇ ಮಾಡಿದೆ, ಮಾಡಲೇಬೇಕು, ಮಾಡಬೇಕಾದಂಥ ವಿಚಾರನೇ ಇದು. ಇದು ಯಾಕೆ ಅಂತಂದ್ರೆ ಏಜ್ ಆಗಿರೋ ಪರ್ಸನ್ನ ವಾಟರ್ ಮೆನ್ ಆಗಿ ಇಲ್ಲಿ ಇಟ್ಕೊಂಡಿದ್ದಾರೆ.
ಟಾರ್ಪ ಒಂಚೂರು
ಇದು ಮಾಡಬೇಕಾದ ವಿಚಾರನೇ ನಾನು ಮಾಡಿದ್ದೀನಿ. ಆಯ್ತು, ನಾನು ಸಂಬಂಧಪಟ್ಟವ್ರಿಗೆ PDO ಮುಟ್ಟಿಸ್ಬಿಟ್ಟು ಇದನ್ನ ಏನು ಸೂಕ್ತವಾದ ವ್ಯವಸ್ಥೆನ ಕಲ್ಪಿಸ್ಬೇಕೋ ಮಾಡಬೇಕೋ ನಾವು ಅದನ್ನ ಮಾಡಿಸ್ತೀನಿ.
ಮೇಲೆ
ನಮಸ್ಕಾರ. ಆದಷ್ಟು ಬೇಗ ಈ ಸಮಸ್ಯೆ ಕ್ಲಿಯರ್ ಆಗಬೇಕು. ಮತ್ತೆ ಏಜ್ ಪರ್ಸನ್ ಏನಿದ್ದಾರೆ
ಹುಳಿಕಾಯಿ ಮಳೆ ಬಂದ.
ಇವ್ರನ್ನ ವೃತ್ತಿಯಿಂದ ತೆಗೆದು ಇವ್ರ ಜಾಗಕ್ಕೆ ಇನ್ನೊಬ್ಬರನ್ನ ನೇಮಕಾತಿ ಮಾಡಬೇಕು. ಏನೋ PDO ನಮ್ಮವರೆಯ ಏನೋ ಅಂತ ಮೋಸ್ಟ್ಲಿ ಏನೋ ಸ್ಮೆಲ್ ಬಂತು. ಡ್ರಿಂಕ್ಸ್ ಮಾಡಿದಾರಾ ಇಲ್ವಾ?
ಏ ಇಲ್ಲ, ಹುಳ್ಳಿಕಾಯಿ ಓಡ್ತಿದ್ರು, ಹುಳ್ಳಿಕಾಯಿ ತಗೊಂಡೋಗ್ತಿದ್ರು.
ಹುಳ್ಳಿಕಾಯಿ ಬರ್ತೀರಾ?
ಟ್ಯಾಂಕ್ ತುಂಬತಲ್ಲ ಅಂದ್ಬಿಟ್ಟು ಓಡೋಗಿ ಆಫ್ ಮಾಡ್ಕೊಂಡ್ಬಂದ್ರು ನಾವು.
ಆಯ್ತು ನೋಡಿ, ಈ ಏಜಲ್ಲಿ 68 ವರ್ಷ, ಈ ಏಜಲ್ಲಿ ಹೆಂಗೆ ಹತ್ಬಿಟ್ಟು ಹೋಗ್ತಿದ್ದಾರೆ. ಮೇಡಮ್,
ಅವ್ರು ಹಿಂಸೆ ಮಾಡಲ್ಲ ಅವರು
ಇವ್ರು ಏನು, ಇವರು
ಹಾಸ್ಪಿಟ್ಲು.
ಹಾಸ್ಪಿಟಲ್ ಡಿಪಾರ್ಟ್ಮೆಂಟಾ ನಿಮ್ಮದು ಮೇಡಮ್? ಆಶಾ ಕಾರ್ಯಕರ್ತೆಯರು. ಇದು ನಿಮ್ಮ ಗಮನಕ್ಕೇನು ಇದೆ, ನಿಮಗೆ ಸಂಬಂಧಪಟ್ಟಿಲ್ಲ ಅಲ್ವಾ ಅನಿಸುತ್ತೆ? ಏನು ಹೇಳಿ? ಹಾಂ, ಕಿತ್ನ ಆಯ್ತು ಹೋಗಿ. ಆಶಾ ಕಾರ್ಯಕರ್ತೆಯವರು ಪಾಪ ಅವ್ರಿಗೇನು ಸಂಬಂಧ ಇಲ್ಲ ಅಂದ್ಕೊಂಡಿದ್ದೀನಿ. ನೋಡಿ, ಇಷ್ಟು ದೊಡ್ಡ ಏಣಿ, ಇಷ್ಟು ದೊಡ್ಡ ಹೈ ಟ್ಯಾಂಕ್ ಹೆಂಗ್ ಹತ್ತಿ ಅವರು ಕ್ಲೀನ್ ಮಾಡ್ತಾರೆ. 68 ವರ್ಷ ಆಗಿದೆ. ಹಾಂ, ನಾನು ಇವಾಗ ಇವತ್ತು ಲೆಟರ್ ಕೊಟ್ಟು ಆ ವ್ಯಕ್ತಿನ ಆ ವಾಟರ್ ಮ್ಯಾನಿಂದ ಕೆಲಸದಿಂದ ಇದನ್ನು ಮಾಡಿಸಿ ಅವ್ರ ಜಾಗಕ್ಕೆ ಇನ್ನೊಬ್ಬರು ನೇಮಕಾತಿ ಮಾಡಿಸ್ತೀವಿ. ನಮಸ್ಕಾರ. ಆಗಲಿ, ಒಳ್ಳೇದಾಗಲಿ, ಕೆಲಸ ಆಗಲಿ. ಲಾಡ್ರು ಮುರಿದೋಗಿದೆ ಅಂತೆ ನೋಡಿ. ಏನೋ ಒಂದು ಆಲ್ಟರ್ನೇಟ್ ಏನೋ ಒಂದು ಕೊಟ್ಟಿದ್ದಾರೆ ಅಡ್ಡ, ಅದು ವ್ಯವಸ್ಥಿತವಾಗಿಲ್ಲ.